ಸ್ನೇಹಿತರೆ ನಮಸ್ಕಾರ. ನಾನಿಂದು ಬೆಳಗಾವಿ ಜಿಲ್ಲೆಯ ದೊಡ್ಡ ಪೇಟೆಗಳಲ್ಲಿ ಒಂದಾದ ಮೂಡಲಗಿಯ ಎತ್ತಿನ ಪೇಟೆಯಲ್ಲಿದ್ದೀನಿ. ಇದು ಪ್ರತಿ ರವಿವಾರ ನಡೆಯುವ ಪೇಟೆಯಾಗಿದೆ. ಇಲ್ಲಿ ದೊಡ್ಡ ಮಾಪಿನ ಎತ್ತುಗಳು, ಸಣ್ಣ ಹೋರಿಕರುಗಳು, ಆಮೇಲೆ ಎಲ್ಲ ಥರದ ಎತ್ತುಗಳು ಇಲ್ಲಿ ತಮಗೆ ವ್ಯಾಪಾರಕ್ಕೆ ಸಿಗುತ್ತವೆ. ಬನ್ನಿ ನೋಡೋಣ. ಇಲ್ಲಿ ನಾಗನೂರಿನ ವ್ಯಾಪಾರಸ್ಥರಾದಂಥ ಸುಂದರ ಅವರು ಎತ್ತುಗಳದಾವ, ಒಂದು 7-8 ಜೋಡಿ ಎತ್ತುಗಳದಾವ. ಅವುಗಳ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ಅಣ್ಣ ಎಲ್ಲಿ ಹೋಗ್ಯಾರ ರೀ ಸುಂದರಣ್ಣ?
ಅವ್ರು ಈಗ ಹೊರಗಡೆ ಹೋಗ್ಯಾರ.
ಹೌದ್ರಿ.
ಹಾಂ,
ಹಲ್ಲಾಗ ಹೆಂಗದವ್ರು?
ಇನ್ನೂ ಆರಲ್ದವ್ರು.
ಎರಡೂ ರೀ.
ಹಾಂ ರೀ.
ಎಷ್ಟಲ್ಲಿ ಅಂದ್ರಣ್ಣ?
ಆರಲ್ಲಿ ರೀ.
ಆರಲ್ಲಿ ರೀ.
ಹಾಂ ರೀ.
ಹಾಂ ಹಾಂ. ರೇಟ್ ಏನು ಹೇಳ್ತೀರಿ?
ಈಗ 1.30 ಹೇಳ್ತಾರೆ.
1,30,000 ರೀ.
ಹಾಂ ರೀ.
ಎಷ್ಟರ ತನಕ ಕೊಡ್ತೀರಣ್ಣ?
ಹ್ಞೂ, ನಾವು ಒಂದ್ರ ಸಲ ಬಂದ್ರೆ ಕೊಡ್ತಾರೆ.
ಎಷ್ಟು ಅಂದ್ರಣ್ಣ?
ಒಂದ್ರ ಮ್ಯಾಲೆ ಬಂದ್ರೆ ಕೊಡ್ತಾರೆ.
ಒಂದ್ರ ಮ್ಯಾಲೆ ರೀ.
ಹಾಂ ರೀ.
ಇವೆರಡು ಆರಲ್ಲಿ ಎತ್ತುಗಳಿವ. ಇವಕ್ಕೆ ಇವರು 1,30,000 ರೇಟ್ ಹೇಳಿ ಒಂದರ ಎಡಬಲ ಅಂದ್ರೆ 1 ಲಕ್ಷದ ಎಡಬಲ ಕೊಡ್ತೀನಂತಾರೆ. ನೋಡಕ್ಕೆ ಭಾಳ ಚಂದ ಅದಾವು ಮತ್ತು ಜೋಡಿ ಏನೋ ಅದಾವ. ಜೋಡಿ ಅದಾವ್ರೇನ?
ಹಾಂ ರೀ.
ಎಲ್ಲ ಉಡಿಯರಿ?
ಹಾಂ, ಬೇಕಾದಂಗೆ ಖಾತ್ರಿ ಕೊಡ್ತಾರೆ ಹಿಡಕ್ಕೆ.
ಖಾತ್ರಿ ಏನ ರೀ?
ಹಾಂ ರೀ.
ಬಂಡಿ ಗಳೆ ಗಾಡಿ ಎಲ್ಲ ರೀ?
ಹಾಂ ರೀ, ಹೊಡ್ಯಾಕೆಲ್ಲ ಖಾತ್ರಿ.
ಹಾಂ ಹಾಂ ಹಾಂ. ಆಮೇಲೆ ಅವ್ರಿ
ಹಾಂ, ಇದು ನಮ್ಮದ ರೀ.
ಬ್ಯಾಗ್ ಹೆಂಗದಾವ್ರಿ?
ಇದನ್ನ ಕಡೆಯಲ್ಲಿ ಕಿರಿದವ್ರು, ಇನ್ನೂ ಕಡೆಯಲ್ಲಿ ಕಿರಿದವ್ರು.
ಓ ರೀ. ಹಾಂ ಹಾಂ. ಅದು ರೀ ಆಚೆ ಕಡೆದ ವ್ಯಾಪಾರ ಆಗೈತೆ ರೀ ಅದು?
ಹಾಂ, ಇದು ಆಗೈತೆ ರೀ. ಹಾಂ, ಇದು 65 ಕೈ.
ಎಷ್ಟು ಕಾತ್ರಿ? 65,000 ರೀ. ಯಾವ್ರವ್ರು ತೊಗೊಂಡ್ರಿ?
ಇವ್ನು ಡವಳೇಶ್ವರ.
ಡವಳೇಶ್ವರದು. ಶರ್ತಿನ ಎತ್ತೇನ್ರಿ ಅದು?
ಇಲ್ರಿ, ಹಿಂಗೆ ಮನ್ಯಾಗ ಅಂದ.
ಏನು ರೀ ಮನ್ಯಾಗಿಂದ ರೀ.
ಹಾಂ
ಹಾಂ ಹಾಂ. ಮತ್ತು ಅದು ಒಂದೇ ಉಳಿತೈತೆ ರೀ ಇದ್ರ ಜೋಡಿದೇನು ರೀ ಅದು?
ಹಾಂ, ಇಲ್ರಿ, ಅದು ಬೇರೆನ ರೀ.
ಅದು ಬೇರೆ ಏನ ರೀ? ಅದು ಒಂಟಿಗೆ ಇದು ಒಂಟಿಗೆ ಐತೇನು ರೀ?
ಹಾಂ ರೀ.
ಹಾಂ ಹಾಂ ಹಾಂ, ಬರೋಬ್ಬರ. ಅಲ್ಲೇ ತೊಗೊಂಡು ನೋಡ್ರಲ್ಲ ನಾವು ನಿಮ್ಮೂರು ರೀ.
ಹಾಂ ರೀ, ಇದೊಂದು ನಮ್ಮದು.
ಇದು ಹೆಂಗೈತ್ರಿ ಬ್ಯಾಗ?
ಇದು ಬಾಯ್ ಮಾಡೈತ್ರಿ.
ಬಾಯ್ ಮಾಡೈತ್ರಿ.
ಹಾಂ, ಇದು 96 ಹೇಳ್ತು.
ಇದಕ್ಕೇನು ಕಿಮ್ಮತ್ತು ಹೇಳ್ತೀರಿ?
6.
96. ಎಲ್ಲಿ ತನಕ ಬಂದ್ರೆ ಕೊಡೋ ವಿಚಾರ ಐತ್ರಿ?
ಇದು ನಾವು ಒಂದು 70ರ ತನಕ ಬಂದ್ರು.
70ರ ತನಕ ರೀ. ಹಾಂ ಹಾಂ. ಮತ್ತು ಇದ್ರ ಜೋಡಿ ಇದ್ರಿ?
ಇದು ಜೋಳ ಮಾರೈತಿ.
ಹಾಂ ಹಾಂ, ಒಂದಾಯ್ತು.
ಹಾಂ,
ಇಲ್ಲಿ ಎಷ್ಟು ಬರಲಿ? ಹಾಂ, ವಿಡಿಯೋ ಮಾಡ್ತೀವಿ ರೀ ಹಿರಿಯರು. ಯಾವ್ರಿಂದ ಬಂದ್ರಿ? mudalagi ಏನ ರೀ? ಹಾಂ ಹಾಂ, ರೈತ್ರನ ರೀ. ಹಾಂ ಹಾಂ, ಬರೋಬ್ಬರ.
ದುಡ್ಡು ತೋರ್ಸನ್ರಿ.
ಹಾಂ, ಅದೇ ರೀ. 60 ಎಷ್ಟು ಅಂದ್ರಿ ಅಣ್ಣಗಳು? ಹಾಂ, 65,000ಕ್ಕೇನೋ ಮಾರ್ತೇವೆ ಅಂದ್ರಿ.
ಬಿದ್ದು ಗಿದ್ದು ಅದ್ರ ತುಲದು ಬಿದ್ದು ಗಿದ್ದು ಇದು ಕಾಂಗ್.
ಬಾ.
ಇದಕ್ಕೆ ಎಷ್ಟು ಹೇಳ್ಯಾರ ಅನ್ಕೆ ಮತ್ತು? 1,80,000. ಹಾಂ ಹಾಂ.
ಬಿಡಾಕ ನಿಂತು.
ಹಾಂ.
ಹಾ.
ಅಣ್ಣ ಎಷ್ಟು ಜೋಡ್ ಮಾರಿದ್ವು ರೀ? ಎಷ್ಟು ಜೋಡ್ ಮಾರಿ ಅವ್ರಿ? ಒಂದು ಮಾರಿ ಐತ್ರಿ.
ಇದು
ಇಲ್ಲ ಇಲ್ಲ ನೀವು. ನಮಸ್ಕಾರ ಕಾಕ,
ನಮಸ್ಕಾರ ರೀ, ನಮಸ್ಕಾರ.
ಯಾವ್ರಿಂದ ಬಂದಿರಿ ಪೇಟೆಗೆ?
ನಾವು ಇಲ್ಲೇ ಮೂಡ್ಲಿ ಅವ್ರ ರೀ.
mudalagi ಅವ್ರ ರೀ.
ಹಾಂ ರೀ ಸರ್.
ಹಾಂ ಹಾಂ. ಅಂದ್ರೆ ಭಾಳ ದಿನದಿಂದ ಪೇಟೆ ನೋಡತ್ತೀರಿ ಅಂದಂಗೆ ಆತ್ ಕಾಕ.
ಹಾಂ ರೀ, ಭಾಳ ದಿನದಿಂದ ನಾ ಪೇಟ್ಯಾಗ ಅದ ರೀ.
ನಿಮ್ಮ ಎಷ್ಟನೇ ವಯಸ್ಸಿನಿಂದ ರೀ? ಎಷ್ಟನೇ ವಯಸ್ಸಿನಿಂದ ನೋಡತ್ತೀರಿ?
ಈಗ ನಾವು 35 ವರ್ಷದಿಂದ ರೀ.
35 ವರ್ಷದಿಂದ.
ಹಾಂ ರೀ.
ಹಾಂ. ಬಡ್ಡಿಂದ ಎಷ್ಟು ದೊಡ್ಡ ಪ್ರಮಾಣ ಎತ್ತುಗಳು ಕೂಡ್ತಾವಲ್ಲ ರೀ?
ಬಡ್ಡಿ ಅಂದ್ರೆ ರೀ 3 ದಿವಸ ಸಂತಿ ರೀ ಇದು.
ಹಾಂ ರೀ. 3 ದಿನ ಸಂತ್ರಿ.
3 ದಿನ ರೀ.
ಯಾವ್ಯಾವ ರೀ?
ಈ ವರ್ರ ಎಲ್ಲ ಈ ಎಟ್ಟು ಸಣ್ಣ ಊರುದು ಎಟ್ಟೆಟ್ಟು ಹಳ್ಳಿರುದು ಅವ್ರಲ್ಲ ಎಲ್ಲ ಬರ್ತದ ರೀ.
ಹಾಂ ರೀ. ಹಾಂ ಹಾಂ.
ಪುಸ್ತಕ ರೀ ಒಟ್ಟು ಗೈತಿ ರೀ.
ಹಾಂ ರೀ.
ಇಲ್ಲೇ ಊಟ ಹೊಯ್ನ ಎಲ್ಲ ವಸ್ತಿ ಇದ್ರಿ.
ಹಾಂ ರೀ.
ಮೂರನೇ ದಿನ ನಾಲ್ಕನೇ ದಿವ್ಸಕ್ಕೆ ಹೋಗ್ಯಾರ್ರಿ.
ಹೌದೇನು ರೀ?
ಹಾಂ, ಸಾಮಾರು ದಿವಸ ಚೇಂಜ್ ಮಾಡಿ ಹೋಗ್ಯದ್ರ ನೋಡ್ರಿ.
ಹಾಂ ಹಾಂ. ಇದು
ಈಗ ಮುಂಜಾನೆ ಬರ್ತಾರ್ರಿ, ಸಂಜೆಗೆ ಅಂದ್ರೆ ಹಾಕಾರ್ರಿ.
ಹಾಂ ರೀ. ಎಲ್ಲ ಗಾಡಿಗಳ ಪ್ರಭಾವ ಆಮಲ್ ರೀ.
ಹಾಂ ರೀ. ಇವೇನೈತೆ ನೋಡ್ರಿ, ಈಗ ವಾಹನಗಳು ಬಂದ್ರಲ್ಲ, ಗಾಡಿಗಳ್ದಾಗ ಹೇರ್ಕೊಂಡ್ ಬರುದ್ರಿ.
ಹಾಂ ರೀ. ಹಾಂ.
ಮುಂಜಾನೆ ಹೇರ್ಕೊಂಡ್ ಬರುದು, ಸಂಜೆಗೆ ಹೊತ್ತು ಬಿಡುದ್ರಿ.
ಬರೋಬರ್ ಬರೋಬರ್.
ಹಾಂ ರೀ.
ಹಾಂ
ಈಗೇನೈತೆ ನೋಡ್ರಿ, ಆಗಿಂದಾಗ ವ್ಯಾಪಾರ ರೀ ಇಲ್ಲಿ.
ಹಾಂ.
ಆವಾಗ ರೀ ಇವತ್ತು ಬೇಡಿ ನಾಳೆ ಬೇಡಿ ನಾಡಿಂದ ನಾಳೆಗೆ ಮುಗಿಸೋತಿದ್ರಿ.
ಕಾಕ ಅಲ್ಲಿ. ಹಾಂ ರೀ.
ಏನ್ರಿ
ಹಾಂ ರೀ. 3 ದಿನ
3 ದಿನ ಫುಲ್ ಸಾಯ್ತಿ. ಮೂಡು ಮುಣುಗು ಅಲ್ಲಿ ಮೂಡಿಲಿ ಅಂತ ಸಂತಿ ಯಾವುದೂ ಇದ್ದಿರ್ಕಲ್ರಿ.
ಜನಸಾಗರ ಬಿಡ್ರಿ. ಏನ ಹೇಳ್ರಿ?
ಮೂಡು ಮುಣುಗು ಅಲ್ಲಿ mudalagi ಅಂತ ಸಂತೆ ಯಾರು ಯಾರ್ದು ಎಲ್ಲೂ ಇದ್ದಿರ್ಕಲ್ರಿ.
ಹಾಂ ರೀ. ಹೌದು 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 ರೀ. ಯಾಕಂದ್ರೆ ಇದು ದಕ್ಷಿಣ ಭಾರತದ ದೊಡ್ಡ ಸಂತೆ ಅಂತ ಹೆಸರು ಪಡೆದೈತ್ರಿ
ಹಾಂ, ಇಲ್ಲಿ ನಮ್ಮ ಮಠದ ಅಜ್ಜಾರ್ ರೀ, ಕಲ್ಮೇಶ್ವರ ಅಜ್ಜಾರ್ ರೀ, ಅವ್ರದ್ದು ಸ್ಥಾನ ರೀ ಇದು.
ಕಲ್ಮೇಶ್ವರ ಅಜ್ಜಾರ್ ರೀ. ಹಾಂ ರೀ. ಹಾಂ ರೀ.
ಅವ್ರ ಇದನ್ನ ಕೊಟ್ಟದ್ದು ಅವ್ರದ ರೀ ಇದು.
ಈ ಭೂಮಿ ರೀ ಎಷ್ಟು ಎಕರೆ ಐತ್ರಿ ಇದು?
ಇದು ಭೂಮಿ ಅವ್ರದ ರೀ. ಇದು 6 8 ಕೂರಿಗೆನ ಐತಿ ನೋಡ್ರಿ ಇದು.
ಅಂದಾಜು ಒಂದು 60-70 ಎಕರೆ. 8 ಊರಿಗೆ ರೀ.
ಹ್ಞೂ ರೀ.
ಈ ಕಂಪೌಂಡ್ ಹಾಕಿದ್ದೆಲ್ಲ ಏನು ರೀ?
ಎಲ್ಲ ಹಿಡ್ಕೊಂಡ್ರಿ, ಮತ್ತು ಸೈಡ್ ಎಲ್ಲ ಹಿಡ್ಕೊಂಡ್ರಿ.
ಹಾಂ ರೀ. ಹ್ಞೂ.
ಈ ಎಲ್ಲಾನು ರೀ.
ಈ ಕಡೆ ಬರ್ರಿ ಅಣ್ಣ.
ಇದು ಪ್ಯಾಟಿ ಹೋಯ್ತಂದ್ರ ರೀ ಹೆಚ್ಚು ರೀ.
ಹಾಂ ರೀ. ಹಾಂ ಹಾಂ ಹಾಂ
ಇದು ಅಜ್ಜಾರ್ ಕೊಟ್ಟಿದ್ದ ಜಾಗ ರೀ, ಅಜ್ಜಾರ್ದನ ರೀ ಇದು.
ಬರೋಬ್ಬರ.
100 ಎಕರೆ ನೋಡ್ರಿ.
ಹಾಂ ಹಾಂ,
100 ಎಕರೆ.
APMCನೂ ಅವ್ರ ಕೊಟ್ಟಾರ್ರಿ.
ಹಾಂ ರೀ.
ಇದು APMC ಆಗ ಬತ್ರಿ ಇದು.
ಹಾಂ ಹಾಂ ಕಲ್ಮೇಶ್ವರ ಅಜ್ಜಾರಲ್ಲ ರೀ.
ಎಲ್ಲಾನು. ಹಾಂ, ಮತ್ತು ಆಗಿಂದ್ರನ ರೀ ಈಗಿನ ತಕ ರೀ ಯಾವಾಗೂ ಏನು ತೊಂದ್ರೆ ಇಲ್ಲ ರೀ.
ಹಾಂ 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 ರೀ. ಹಾಂ ರೀ.
ಎಲ್ಲ ಚಲೋ ವ್ಯಾಪಾರ, ಯಾವುದೋ ಒಂದು ತೊಂದರೆ ಬಂದಿಲ್ಲ ರೀ.
ಬರೋಬ್ಬರ. ಹಾಂ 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 ರೀ.
ಇಲ್ಲೇನು ಜಗಳ ಕದನ ಏನು ಅಂಥದ್ದು ಆಗಿಲ್ಲ ರೀ.
ಏನು ರೈತರಿಗೆ ಏನು ಮೋಸ ಹಂಗೆ ಹಿಂಗೇನೂ ಆಗಿಲ್ಲ ರೀ.
ಹಾಂ ರೀ, ಇನ್ನೂ ತನಕ ಅವ ಆಗಿಲ್ಲ ರೀ, ಇನ್ನೂ ಆಗೋದಿಲ್ಲ ರೀ.
ಮತ್ತು ಅಜ್ಜನ ಜಾಗ ಅಲ್ರಿ ಇದು?
ಹಾಂ ರೀ, ಹಾಂ ರೀ.
ಅಜ್ಜನ ಜಾಗ.
ಆ ಅಜ್ಜಾರ್ ಜಾಗ ರೀ ಇದು, ಬೆಂಕಿ ಜಾಗ ಅತ್ತಾರ ರೀ.
ಹಾಂ ರೀ.
ಬೆಂಕಿ ಜಾಗ ಅಂದ್ರೆ ರೀ ಇಲ್ಲಿ ಸುಳ್ಳು ಮಾತಾಡಂಗಿಲ್ಲ ಅಂತ ಹೇಳ್ತಾರೆ ರೀ.
ಹಾಂ ರೀ.
ಹಂಗೆ ಜಾಗ ರೀ ಇದು.
ಹಾಂ, ಪೈಲ 3 ದಿನ ಇಂದ್ರಲ್ಲ ಅಜ್ಜ ಕಾಕ ಇಷ್ಟ ದನಗಳು ಕೊಡ್ತಿದ್ರು ರೀ?
3 ದಿನ ಸಂತಿ ರೀ. ಏ ಭಯಂಕರ ರೀ,
ಹಾಂ ರೀ.
ಒಂದ್ ಸುತ್ತ ಹಾಯ್ಬೇಕಾರ.
ಈ ಒಟ್ಟ ಹೊರಗೆ ಸುದ ಕಟ್ತದ್ರಿ.
ಜಾಗ ಸಿಗಲ್ದಾರ ಕರೆ.
ಹಾಂ, ಜಾಗ ಸಿಗಲಾಕ್ರಿ.
ಹಾಂ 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 ರೀ.
ಇಲ್ಲಿ ಅಂಗಡ್ಯಾಗ ರೀ ಒಂದು 5,000 ಗೂಟ್ ಮಾರ್ತಿದ್ರು ರೀ.
ಹಾಂ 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 ರೀ.
ಕಟ್ಟಿಗೆ ಗೂಟ್ ರೀ. ಇವು ಅಲ್ದ ರೀ ಗೂಟ್ ಮಾರ್ತಿದ್ರು ರೀ, ಕಟ್ಟಿಗೆ ಗೂಟ್ ಮಾರ್ತಿದ್ರು ರೀ.
5,000 ಗೂಟ್ರಿ. ಹಾಂ ಹಾಂ
ಇವು ಅಮರ್ಲಾಕ್ ರೀ ಅಟ್ ಅಟ್ ದನ ಕೊಡ್ತಿದ್ರಿ.
ಹಾಂ ರೀ. ಬರೋಬ್ಬರ. ಮತ್ತು ಈಗೆಲ್ಲ ಟ್ರ್ಯಾಕ್ಟ್ರ್ ಅದು ರೀ, ಮನೆಗೊಂದು ಟ್ರ್ಯಾಕ್ಟ್ರ್ ಆಗ್ಯಾವ, ದನಗಳನ್ನು ಕಡಿಮೆ ಆಗ್ಯಾವ ರೇ.
ಹಾಂ ನೋಡ್ರಿ, ಈಗ ದನಗಳ್ನು ಕಡಿಮೆ ಆಗ್ಯಾವ್ರಿ.
ಹೌದು. ಹಾಂ ಹಾಂ
ಆದ್ರೂ ರೈತರು ಮಾಡೋರು ಯಾರು ಬಿಟ್ಟಿಲ್ರಿ.
ಐತ್ರಿ. ಈಗ ಅಂದಾಜು ರೀ ನಿಮ್ಮ ಲೆಕ್ಕದೊಳಗೆ ಈಗ ಸದ್ಯ ಎಷ್ಟೆಷ್ಟು ಕೊಡ್ತಾವ್ರಿ ದನಗಳು ಎತ್ತುಗಳು?
ಈಗ ಆದರೂ 4ನೇ ಭಾಗ ಕೊಡತ್ತಾವ್ರಿ.
ಮೊದ್ಲಿನ್ಕಿಂತ ಈಗ ನಾಲ್ಕನೇ ಭಾಗ ರೀ.
4ನೇ ಭಾಗ ಕೊಡ್ತಾರೆ,
ಹಾಂ,
4ನೇ ಅಲ್ಲಿ 8ನೇ ನೋಡ್ರಿ ಒಟ್ಟ.
8ನೇ.
ಎಂಟನೇ ಭಾಗ.
ಅರ್ಧ ಸುಳ್ಳು ಐತಿ, ಅರ್ಧ ಐತಿ ನೋಡ್ರಿ.
ಹಾಂ ರೀ,
ಹಾಂ, ಮತ್ತು ಈಗೆಲ್ಲ ಮನೆಗೆ ಹೋಗಿ ವ್ಯಾಪಾರಗಳು ಆಗ್ತಾವ್ರಿ ಹೆಚ್ಚಾಗಿ ರೀ.
ಮನಿಗೆ.
ಮನಿಗಳಿಗೆ ಹೊಂಟಾರ್ರಿ, ಅಲ್ಲೇ ವ್ಯಾಪಾರ ಆಗುದ್ರಿ.
ಹಾಂ ರೀ. ಹಾಂ ಹಾಂ
ಮತ್ತು ಅಲ್ಲೇ ತೊಗೊಳ್ಳೋದು, ಅಲ್ಲೇ ಮಾಡೋದು, ಮತ್ತು ಗಾಡಿದಾಗ ಹೇರ್ಕೊಂಬರೋದು, ಮತ್ತು ಹೋಗಿ ಕೊಡೋದು ತೊಗೊಳ್ಳೋದು ಹಿಂಗೆ ಮಾಡತ್ತಾರ್ರಿ.
ಹಾಂ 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 ಬರೋಬ್ಬರ.
ಹಿಂಗಾಗಿ ವ್ಯಾಪಾರ ಕಡಿಮೆ ಆಗತೈತ್ರಿ.
ಒಟ್ಟು ಇಲ್ಲಿ ಅಜ್ಜನ ಮೇಲೆ ಭಾರ ಹೋದವ್ರಿಗೆಲ್ಲ ಚಲೋನ ಆಗ್ತೈತೆ ಬಿಡ್ರಿ.
ಹಾಂ, ಅಜ್ಜನ ಮೇಲೆ ಏನ ಅಜ್ಜನ ನಂಬಿಕೆ ಏನು ತೊಗೊಂಡು ಹೋಗ್ತಾರ್ರಿ.
ಹಾಂ ರೀ.
ಒಟ್ಟು ಯಾವಾಗೂ ತೊಂದ್ರೆ ಉದ್ಧಾರನ ರೀ.
ಹಾಂ ಹಾಂ ತಮ್ಮ ಹೆಸ್ರು?
ಹಾಂ, ಈಗ ಇಲ್ಲಿ ಇಲ್ಲಿ ಸತ್ಯ ಅಂದ್ರೆ ರೀ ನಮ್ದು ಅಜ್ಜ ಅಂದ್ರಿ ಬೆಂಕಿ ಜಾಗ ರೀ ಇದು.
ಹಾಂ ರೀ. ಬೆಂಕಿ ಜಾಗ ರೀ.
ಹಾಂ ರೀ, ಈ ಒಟ್ಟು ಕರೆಕ್ಟ್ ಅಂದ್ರೆ ರೀ ಯಾವ್ದ್ರಾಗೂ ಏನು ಮಿಸ್ಟೇಕ್ ಇಲ್ಲ ರೀ.
ಹಾಂ ರೀ. ಹಾಂ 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 ಹಾಂ
ಇಲ್ಲಿ ಇಲ್ಲಿ ಹಸನ ಜಾಗ ರೀ ಅದು. ಹ್ಞೂ ರೀ.
ಹಸನ್ ಕಟ್ರಿ ಎಲ್ಲ ರೀ.
ಹಾಂ ಹಾಂ, ಮುಗೀತು ರೀ.
ವ್ಯಾಪಾರ ಬಂತು ರೀ, ಮಾತು ಬಂತು, ಒಂದು ಮಾತು ಕೊಟ್ರೆ ಮುಗೀತು ರೀ. ಹಾಂ ಹಾಂ
ಒಟ್ಟು ಹಂಗೆ ರೀ. ಇಲ್ಲಿ ಇಲ್ಲಿ ಅಂತ ಯಾವಾಗ ರೀ ತಪ್ಪ ಮೋಸ ಏನೂ ನಡೆದಲ್ಲ ರೀ.
ಹಾಂ ರೀ. ಬರೋಬ್ಬರ.
ಅಜ್ಜಾರ್ ಜಾಗದಿಂದ ಭಾಳ ಹೆಚ್ಚಿಂದ ರೀ.
ಹಾಂ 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 ಅದ
ಹಾಂ, ಅವ್ರ ಆಶೀರ್ವಾದದಿಂದ ನಾವು ನೋಡ್ರಿ ಎಲ್ಲರೂ ಐತು ಊಟ ಮಾಡೋದ್ರಿ.
ಸ್ವಲ್ಪ ಬರೋಬ್ಬರ ಹಾಂ ಆಯ್ತು.
ಹಾಂ ರೀ, ಅಜ್ಜಾರದಿಂದ ರೀ.
ನಮಸ್ಕಾರ ಸರ್.
ನಮಸ್ಕಾರ ರೀ.
ನಮಸ್ಕಾರ.
ಎಲ್ಲಿಂದ ಬಂದ್ರಿ ಅಣ್ಣ?
ಇವು ನಾಗನೂರಿಂದ ಬಂದಾವ.
ನಾಗ್ನೂರಿಂದ ರೀ.
ಹ್ಞೂ ರೀ.
ತಮ್ಮ ಹೆಸರು ರೀ ಅಣ್ಣ?
ನಾಗೇಶ್ ಡವಳೇಶ್ವರ್.
ನಾಗೇಶ್ ಡವಳೇಶ್ವರ ಏನ್ರಿ?
ಡವಳೇಶ್ವರ್. ಹ್ಞೂ ರೀ.
ಕಾಯಂ ನಿಮ್ಮಲ್ಲಿ ದೊಡ್ಡ ಮಾಪಿನ ಎತ್ತುಗಳು ಇರ್ತಾವಣ್ಣ?
ಹಾಂ, ದೊಡ್ಡ ಮಾಡಿ ಇರ್ತಾರೆ ಸರ್.
ಹೌದಿಲ್ಲ ರೀ? ಹಾಂ ಹಾಂ. ಇವು ಬಾಯಾಗ ಹೆಂಗೆ ಅದಾವ ರೀ?
ಇವು ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ್ರಿ ಎರಡು?
ಹ್ಞೂ ರೀ. ಈಗ ಕಡೆಲ್ ಮ್ಯಾಗ ಹೋಗದವ್ರಿ.
ಹಾಂ ಹಾಂ, ಎರಡೂ ರೀ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕೆ?
1.70.
1,70,000.
ಹ್ಞೂ ರೀ.
ಎಲ್ಲಿ ತನಕ ಬಂದ್ರೆ ವಿಚಾರ ಐತ್ರಿ ಕೊಡೋದು?
ಇವು 1 ಲಕ್ಷ ಮ್ಯಾಲಾರ ಆಗ್ತಾವ್ರಿ.
1 ಲಕ್ಷ ಮ್ಯಾಲ ರೀ, ಒಳಗೇನಿಲ್ಲ ರೀ?
ಮ್ಯಾಲ ಆಗ್ತಾವ್ರಿ. ಇಲ್ಲ ರೀ.
ಹಾಂ ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ ನಾನು.
8151 863601 ರೀ.
ಹಾಂ ರೀ, ಹಾಂ ರೀ, ಹಾಂ ರೀ. ಹಾಂ, ಇವೆಲ್ಲ ಹುಡ್ಯಾಡಿ ರೀ?
ಹಾಂ, ಎಲ್ಲ ರೀ.
ರೈತರ ಕಡೆ ಅಂತ ತೊಗೊಂದಿರೇನು ರೀ?
ಹಾಂ, ರೈತರ ಕಡೆ ರೀ.
ಯಾವ್ದು ರೀ
400.
ತೊಗೊಂಡಿದ್ರಿ? ಶಿಂಗ್ಳಾಪುರ್ದು ಏನು ರೀ? ಹಾಂ ಹಾಂ. ಇದು ಆಯ್ತೈತೇನು ರೀ?
ಇಲ್ಲ ರೀ, ಇಲ್ಲ ರೀ ಸರ್, ದಾಟ್ರಿ.
ಇವಕ್ಕೆ ಇವರು 1,70,000 ಹೇಳಿ ಒಂದ್ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತ ನಂತರ ನಾಲ್ಕುನೂರಿನ ವ್ಯಾಪಾರಸ್ಥರು ಇವರು. ಅಣ್ಣ ಇಲ್ಲೇಟ್ ಬರಲ್ಲ.
ಹ್ಞೂ ರೀ.
ಇವು ಹೆಂಗದವ್ರಿ ಹೊರಗಳು ಬ್ಯಾಗ? ಮತ್ತು ಮ್ಯಾಲ ನಿಲ್ರಿ ಅಣ್ಣ.
ಅವು ಈಗ ಹಲ್ಲು ಹೆಚ್ಚಾವ್ರಿ ಅವು.
ಹಲ್ಲಚ್ಚವ್ರಿ
ಹ್ಞೂ ರೀ. ಅವು ನಮ್ಮಲ್ಲಿ ಇವ್ರಿ, ನಮ್ಮ ದೋಸ್ತರು ರೀ ಅವ.
ದೋಸ್ತರು ಏನು ರೀ?
ಹ್ಞೂ ರೀ. ಇದು ನಮ್ಮದ.
ಹಾಂ ಹಾಂ. ಇದು ಒಂಟಿಗೆ ಐತ್ರಿ ಅತ್ತ?
ಹಾಂ, ಒಂಟಿಗೆ ಐತ್ರಿ ಸರ್ ಇದು.
ಇದ್ರ ಜೋಡಿದು ಕೊಟ್ರಿ
ಹ್ಞೂ ರೀ, ನೀನು ಯಾರ್ಗೈಟೆ ಮಾರೈತ್ರಿ ಸರ್ ಇದು.
ಯರಗಟ್ಟಿ ಸಂತ್ಯಾಗ ರೀ?
ಹ್ಞೂ, ಮಾರೈತ್ರಿ.
ಹಾಂ ಹಾಂ. ಇದು ಹೆಂಗೈತ್ರಿ? ಇದು ಬಾಯ್ ಮಾಡೈತ್ರಿ?
ಬಾಯ್ ಮಾಡೈತ್ರಿ ಸರ್.
ಇದಕ್ಕೇನು ಹೇಳ್ತೀರಿ ಕಿಮ್ಮತ್ತು ರೀ?
ಇದಕ್ಕೆ 1.20 ಹೇಳ್ತೀನಿ ರೀ.
1,20,000 ರೀ.
ಹ್ಞೂ ರೀ.
ಎಲ್ಲಿ ತನಕ ಬಂದ್ರೆ ಕೊಡ್ತೀರ?
ಇದು ಲಕ್ಷದ ಒಳಗೆ ಆಗ್ತೈತಿ ರೀ.
1 ಲಕ್ಷದ ಒಳಗೆ ರೀ.
ಹ್ಞೂ ರೀ.
ಹಾಂ, ಅಂದ್ರೆ 80ರ ಮುಂದ್ರು, 80ರಿಂದ 1 ಲಕ್ಷದ ಒಳಗೆ ರೀ.
ಹಾಂ ರೀ. ಹಾಂ ರೀ.
ಹಾಂ ಹಾಂ. ಇದು ಎಲ್ಲ ನೇಟ್ ಐತ್ರಿ?
ಹಾಂ, ನೇಟ್ ಐತ್ರಿ.
ಗಳೆ ಗಾಡ್ಕ ಎಲ್ಲ ಕರೆ?
ಎಲ್ಲಕ್ಕೂ ಚಲೋ ಐತ್ರಿ ಸರ್.
ಹಾಂ ಹಾಂ. ದೊಡ್ಡ ಎತ್ತು ಐತೆ ಹೇಳ್ರಿ.
ದೊಡ್ಡ ಐತ್ರಿ ಸರ್.
ಹಾಂ, ಇನ್ನೊಂದು ಸರಿ ನಂಬರ್ ಹೇಳ್ರಿ ಅಣ್ಣ.
ತೋರ್ಲ ಹೇಳ್ತೀನಿ ಸರ್.
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ.
81 ರೀ 51 ರೀ 86 ರೀ 3601
ಓಕೆ ರೀ, ಓಕೆ.
ಇಲ್ರಿ ಬಾಡ್ರ,
ಬ್ಯಾಡ್ರಿ ಬ್ಯಾಡ್ರಿ.
ಅಷ್ಟೇ ಐತ್ರಿ.
ನೀವು 400 ಅವ್ರ ಕಾಕ ಪಟ್ಕೊಂಡೇವ್ರೇನು ರೀ?
ನಾವು ಪಟ್ಕೊಂಡೇವ್ರ ರೀ. ಹ್ಞೂ ರೀ.
ಹಾಂ, ಬ್ಯಾಗ್ ಹೆಂಗದವ್ರಿ ಕರುಗಳು?
ಆತ ಹನ್ನ ಹಲ್ಲ ಚಿಲ್ರಿ.
ಇನ್ನೂ ಹಲ್ಲ ಹಚ್ಚಿಲ್ಲ ರೀ?
ಹಾಂ.
ಎಷ್ಟು ಒಂದು 2 ವರ್ಷದ್ದು ಅದಾವನ್ ರೀ?
ಹಾಂ, ಒಂದು 2 ವರ್ಷದ್ದವ್ರನ್ನ.
ಹಾಂ ಹಾಂ ಹಾಂ. ಹುಡ್ಯಾಡಿ ರೀ?
ಹ್ಞೂ, ಹೊಡ್ಯಾಡಿದ್ದು ರೀ.
ಮೊಟ್ಟೆ ಕೆಲಸ ಎಲ್ಲ ರೀ? ಗಳೆ ಬಂಡಿ ಹೊಡ್ಯಾರಿ.
ಮಟ್ಟೆ ಕೆಲಸ ಇಲ್ಲ ರೀ, ಬಂಡಿ ಹೊಡಿದ್ವು ರೀ.
ಹಾಂ ಹಾಂ. ರೇಟ್ ಏನು ಹೇಳ್ತೀರಿ?
ಇವಕ್ಕೆ 95 ಆಗೈತೆ ರೀ.
95 ರೀ ಜೋಡಿಗೆ ರೀ?
ಹಾಂ ಹ್ಞೂ ರೀ.
ಹಾಂ ಹಾಂ. ಎಲ್ಲಿ ತನಕ ಬಂದ್ರೆ ಕೊಡು ವಿಚಾರ ಐತ್ರಿ ಅಣ್ಣ?
ಈಗ ಮಾರ್ಯಾವ್ರಿ.
ಮಾರ್ಯಾವ್ರಿ?
ಮಾರ್ಯಾವ್ರಿ.
ಯಾವ್ರವ್ರು ತೊಗೊಂಡ್ರಿ?
ಈ ವ್ಯಾಪಾರಿಗಾರ ತೊಗೊಂಡಾರ್ರಿ.
ಹೌದ್ರಿ?
ಹಾಂ ರೀ.
95,000ಕ್ಕೆ ತೊಗೊಂಡಾರಿ?
ಹಾಂ ರೀ, ಆಗ್ಯಾವ್ರಿ.
ಹಾಂ. ತಮ್ಮ ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ.
ಮೊಬೈಲ್ ನಂಬರ್ ಹೋದ್ರಲ್ಲ ರೀ, ಚಾ ಕುಡಿಯಾಕ ಯಾರು ಗಪ್ಪರ್ಲ.
ಹೌದ್ರಿ? ಹಾಂ ಹಾಂ. ಇರಲಿ ಹೇಳ್ರಿ, ಇರಲಿ.